ಹಾಯ್ ಹಾಲ್, ನಾನು ನಿಮ್ಮ ಸಂಪದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ಲೇಟಾಗಿ ಎದ್ದಿದ್ದೀನಿ. ಅಂದರೆ six o'clock fifteen minutes ಆಗಿಬಿಟ್ಟಿತ್ತು ನಾನು ಎದ್ದಾಗ. ಎದ್ದು ಸ್ವಲ್ಪ ಬಿಸಿನೀರೆಲ್ಲ ಕುಡಿಯೋಕೆ ರೆಡಿ ಮಾಡ್ಕೋತಿದ್ದೀನಿ. ಬಿಸಿನೀರೆಲ್ಲ ಕುಡಿದು ಇವತ್ತು ನಾನು ಮತ್ತು ನಮ್ಮ ಮನೆಯವ್ರ ಜೊತೆ ಇಬ್ಬರೂ ಕೂಡ ವಾಕ್ ಹೋಗಿದ್ವಿ. ವಾಕೆಲ್ಲ ಮುಗಿಸ್ಕೊಂಡ್ಬಂದು ಇವತ್ತಿನ ಹೆಲ್ದಿ ಡ್ರಿಂಕ್ಸ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನನ್ನ ಟೆನ್ ಡೇಸ್ ಚಾಲೆಂಜಲ್ಲಿ ಇವತ್ತು ಮೂರನೇ ದಿನ. ನನ್ನ ವೆಯ್ಟ್ ಹೇಗಿದೆ, ಎಷ್ಟಾಗಿದೆ, ಎಷ್ಟು ಲೆಸ್ ಮಾಡ್ಕೊಂಡಿದ್ದೀನಿ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ನೀವು ನೋಡ್ಬೋದು ನನ್ನ ವೆಯ್ಟು ಎಷ್ಟು ಲೆಸ್ ಆಗ್ತಾ ಬರ್ತಿದೆ ಅಂತ ಆಲ್ಮೋಸ್ಟ್ ನೀವು ನೋಡಿದ್ದೀರಾ. ಆಲ್ರೆಡಿ ಒಂದು ಕೆ ಜಿ ಕಮ್ಮಿ ಆಗಿದೆ ಅಂತ ನಿನ್ನೆ ವಿಡಿಯೋದಲ್ಲೇ ನಾನು ಹೇಳಿದ್ದೆ. ಇವತ್ತು ಎಷ್ಟು ಗ್ರಾಮ್ನ ನಾನು ಕಮ್ಮಿ ಮಾಡ್ಕೊಂಡಿದ್ದೀನಿ ಅಂತ ಕೂಡ ತಿಳಿಸ್ತೀನಿ. ಹಾಗೆಯೇ ಫಸ್ಟ್ ಡೇದು ನಂದು ವೆಯ್ಟ್ ಎಷ್ಟಿದೆ ಅನ್ನೋದು ಕೂಡ ನೋಡಿದ್ರಿ. ಈಗ ಸೆಕೆಂಡ್ ಡೇದು ಎಷ್ಟಿದೆ ಅಂದರೆ sixty two sixty one point ninety ಇದೆ. ಇದೇನು ಇವರು ಡೈಲಿ ಇದನ್ನೇ ಅಪ್ಡೇಟ್ ಮಾಡ್ತಿದ್ದಾರಲ್ಲ ಅಂತ ಅನ್ಕೋಬೋದು ನೀವು. ಹೊಸದಾಗಿ ನಾನು ವಿಡಿಯೋ ನೋಡ್ತಿರೋರಿಗೆ ಕ್ಲಾರಿಟಿ ಸಿಗಬೇಕು ಅಂದರೆ ನನ್ನ ದಿನ ದಿನದ ವೆಯ್ಟ್ ಎಷ್ಟೆಷ್ಟು ಲೆಸ್ ಆಗ್ತಿದೆ ಅಂತ ಗೊತ್ತಾಗಬೇಕು. ಅದಲ್ಲದೆ ನಿಮಗೂ ಕೂಡ ಅದು ಹೇಳ್ತಾ ಇದ್ದರೆ ನಿಮಗೂ ಒಂದು ಮೋಟಿವೇಟ್ ಆಗ್ಬೋದು ಅನ್ನೋ ಉದ್ದೇಶಕ್ಕೋಸ್ಕರ ನಿಜ ಇಷ್ಟು ಕಮ್ಮಿ ಮಾಡ್ತಿದ್ದಾರಲ್ಲ ಲೈವಲ್ಲಿ ನೋಡಿ ನಿಮಗೂ ಕೂಡ ಮೋಟಿವೇಟ್ ಆಗುತ್ತೆ. ನನ್ನ ವೆಯ್ಟ್ ಲಾಸ್ ಆಗ್ತಿದೆ, ನಾನು ಕೂಡ ಮಾಡಬೇಕು, ಇವರು ಚೆನ್ನಾಗಿ ವೆಯ್ಟ್ ಲಾಸ್ ಮಾಡ್ಕೋತಿದ್ದಾರಲ್ವ ಅನ್ನೋದು ನಿಮ್ಮ ಮನಸ್ಸಲ್ಲಿ ಬರಲಿ ಅನ್ನೋದಕ್ಕೋಸ್ಕರ ಈ ಥರ ಹೇಳ್ತಾ ಇದ್ದೀನಿ ಅಷ್ಟೇ, ಬೇರೆ ಯಾವುದೇ ರೀಸನ್ ಇಲ್ಲ ನಾನು ಹೇಳೋದಕ್ಕೆ. ಹಾಗೆಯೇ ಇವತ್ತಿನ ವೆಯ್ಟ್ ಬಂದು ನಂದು ಸಿಕ್ಸ್ಟಿ ಒನ್ ಪಾಯಿಂಟ್ ಸಿಕ್ಸ್ಟಿ ಆಗಿದೆ ನೋಡಿ. ನಿನ್ನೆ ವಿಡಿಯೋದಲ್ಲಿ ಸಿಕ್ಸ್ಟಿ ಒನ್ ಪಾಯಿಂಟ್ ನೈಂಟಿ ಇತ್ತು. ಇವತ್ತಿನ ವೆಯ್ಟ್ ಬಂದು ನಂದು ಸಿಕ್ಸ್ಟಿ ಒನ್ ಪಾಯಿಂಟ್ ಸಿಕ್ಸ್ಟಿ ಆಗಿದೆ. ಅಂದರೆ ಹಂಡ್ರೆಡ್ ಗ್ರಾಮ್ ನಂದು ವೆಯ್ಟ್ ಕಮ್ಮಿ ಆಗಿದೆ. ಇನ್ನು ಇವತ್ತಿನ ತಿಂಡಿ ಬಂದು ಸಂಡೇ ಆಗಿರೋದ್ರಿಂದ ಸ್ಪೆಷಲ್ ಇದ್ದೇ ಇರುತ್ತೆ. ವೆಜ್ ಯೂಸ್ ಮಾಡೋರು ವೆಜಿಟೇರಿಯನ್ಸ್ ಇದ್ದರೆ ಪ್ಲೀಸ್ ಬೈಕೋಬೇಡಿ, ಏನಪ್ಪ ಈ ಥರ ತೋರಿಸ್ತಿದ್ದಾರೆ ಅಂತ. ಸಂಡೇ ಅಂತ ಅಂದರೆ ನಾನ್ ವೆಜ್ ನಮ್ಮ ಮನೇಲಿ ಇದ್ದೇ ಇರುತ್ತೆ. ಹಾಗಾಗಿ ಚಿಕನ್ ಫ್ರೈ ಮತ್ತು ಬೋಟಿ ಗೊಜ್ಜು, ಇಡ್ಲಿ ಜೊತೆಗೆ ಬೋಟಿ ಗೊಜ್ಜನ್ನ ಮಾಡಿದ್ದೆ, ಅದನ್ನು ಕೂಡ ಮಾಡಿದ್ದೀನಿ. ಇವತ್ತಿನ ತಿಂಡಿಗೆ ಇಡ್ಲಿ, ಎರಡು ಇಡ್ಲಿ ಜೊತೆಗೆ ಬೋಟಿ ಗೊಜ್ಜು, ಅದ್ರ ಜೊತೆಗೆ ಚಿಕನ್ ಗ್ರೇವಿ, ಅದ್ರ ಜೊತೆಗೆ ಮಾಮೂಲಿಯಂತೆ ಸಲಾಡ್ಸ್ನ ಹಾಕ್ಕೊಂಡು ನನ್ನ ಇವತ್ತಿನ ಬ್ರೇಕ್ಫಾಸ್ಟ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಬಟ್ ಇಷ್ಟು ತಿನ್ನೋದ್ರಿಂದ ನಮ್ಮ ವೆಯ್ಟ್ ಜಾಸ್ತಿ ಆಗುತ್ತೆ ಅನ್ನೋದು ಸುಳ್ಳು, ಏನಿಲ್ಲ. ಬೆಳಗ್ಗೆ ಟೈಮೇ ಪ್ರೋಟೀನ್ ಸಿಗೋದ್ರಿಂದ ಏನೂ ಆಗಲ್ಲ. ಆಯಿಲ್ನ ಕಮ್ಮಿ ಯೂಸ್ ಮಾಡಿಕೊಂಡು ನಾನು ಈ ಚಿಕನ್ ಗ್ರೇವಿ ಮತ್ತು ಬೋಟಿ ಗೊಜ್ಜನ್ನ ಮಾಡಿದ್ದೀನಿ. ನೀವು ನೋಡ್ತಿರ್ಬೋದು, ಎರಡು ಇಡ್ಲಿ ತೊಗೊಂಡಿದ್ದೀನಿ, ಅದ್ರ ಜೊತೆಗೆ ಎರಡು ಪೀಸ್ ಚಿಕನ್ ಪೀಸ್ ಇದೆ, ಸ್ವಲ್ಪ ಬೋಟಿ ಗೊಜ್ಜಿದೆ, ಇನ್ನು ಸಲಾಡ್ಸು ಸೌತೆಕಾಯಿ ಮತ್ತು ಈರುಳ್ಳಿನ ತೊಗೊಂಡಿದ್ದೀನಿ. ಇದರಿಂದ ವೆಯ್ಟ್ ಗೇನ್ ಆಗಲ್ಲ. ಬೇಕಾದರೆ ನಾಳೆ ರಿಸಲ್ಟಲ್ಲಿ ನೀವು ಕೂಡ ನೋಡ್ಬೋದು. ವೆಯ್ಟು ನಾರ್ಮಲಾಗಿ three hundred gram, four hundred gram, five hundred gram daily less ಆಗ್ತಾನೆ ಬರ್ತಾಯಿದೆ. ನೀವು ನೋಡ್ತಾ ಇದ್ದೀರಾ ಕೂಡ. ನಾಳೆಗೂ ನೋಡಿ ಎಷ್ಟಾಗುತ್ತೋ ನನಗೂ ಕೂಡ ಗೊತ್ತಿಲ್ಲ, ನೋಡೋಣ. ನನ್ನ ಪ್ರಕಾರ ನಾನು ತಿಂತಾ ಇರೋ ಇತ್ತು ಫುಡ್ಡು ಕರೆಕ್ಟಾಗೇ ಇದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ಅದಲ್ಲದೆ ಇನ್ನು ಮಧ್ಯಾಹ್ನದ ಊಟಕ್ಕೆ ತೊಗರಿಕಾಳು, ಹಸಿ ತೊಗರಿಕಾಳಿತ್ತು, ಹಸಿ ತೊಗರಿಕಾಳು ಸಾಂಬಾರು ಮಾಡಿಕೊಂಡು ಊಟನ ಮುಗಿಸ್ಕೊತಾ ಇದ್ದೀನಿ. ಮಧ್ಯಾಹ್ನ ಎಷ್ಟು ಟೈಮಿಂಗ್ಸು ಅಂತ ಅಂದರೆ ಬೆಳಗ್ಗೆ ನೈನ್ ನೈನ್ ತರ್ಟಿಗೆಲ್ಲ ನಾನು ಊಟ ತಿಂಡಿನ ಮುಗಿಸ್ಕೊಂಡ್ರೆ ಇನ್ನು ಮಾಮೂಲಿಯಂತೆ ತ್ರೀ ಓ ಕ್ಲಾಕ್ ಟೂ ತರ್ಟಿಗೆಲ್ಲ ನಾನು ಮಧ್ಯಾಹ್ನದ ಊಟನ ಲಂಚ್ನ ಮುಗಿಸ್ಕೊತೀನಿ. ಇನ್ನು ಸಂಜೆಗೆ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ ಸೆವೆನ್ ಟು ಸೆವೆನ್ ತರ್ಟಿಯಾಗೆ. ಅದರಲ್ಲಿ ಯಾವುದೇ ರೀತಿ ಊಟ ಆ ಥರ ಏನೂ ನಾನು ತೊಗೊಳ್ಳಲ್ಲ. ಏನಾದರೂ ಬಿಸಿ ಬಿಸಿಯಾಗಿ ಮುದ್ದೆ ಮಾಡಿದರೆ ಒಂದು ಅರ್ಧ ಮುದ್ದೆ ತೊಗೋತೀನಿ, ಇಲ್ಲ ಅಂದರೆ ಬರೀ ಸಲಾಡ್ಸೇ ಮಾಡ್ಕೊಬಿಡ್ತೀನಿ. ಕ್ಯಾರೆಟು, ಸೌತೆಕಾಯಿ, ಮಾಮೂಲಿ ಸೊಪ್ಪು ಈ ಥರ ಎಲ್ಲ ಇದ್ದರೆ ಅದನ್ನು ಆ್ಯಡ್ ಮಾಡಿಕೊಂಡು, ಮೊಳಕೆ ಕಾಳಿದ್ರೆ ಅದನ್ನು ಆ್ಯಡ್ ಮಾಡಿಕೊಂಡು ನಾನು ಸಲಾಡ್ ತಿಂದು ಮಲ್ಕೊಬಿಡ್ತೀನಿ ಅಷ್ಟೇ. ನೈಟ್ ಊಟಕ್ಕೆ ನಾನು ಯಾವತ್ತೂ ತಲೆ ಕೆಡಿಸ್ಕೊಳ್ಳಲ್ಲ. ಬೆಳಗ್ಗೆ ಬ್ರೇಕ್ಫಾಸ್ಟು ಮತ್ತು ಲಂಚು ಖಂಡಿತವಾಗ್ಲೂ ನನಗೆ ಇರಲೇಬೇಕು. ಸ್ವಲ್ಪ ನಾನು ಫುಡ್ಡಿನೇ, ಹಾಗಾಗಿ ನನಗೆ ಜಾಸ್ತಿ ಫುಡ್ ಬೇಕು, ಅದಕ್ಕೋಸ್ಕರ ನಾನು ಊಟ ತಿಂತೀನಿ. ಇನ್ನು ನನ್ನ ಡೈಲಿ ರೊಟೀನ್ ಅಂತೂ ಆಯಿತು. ಇನ್ನು ಮುಖ್ಯವಾದ ವಿಚಾರ ಏನಪ್ಪ ಅಂದರೆ ಮಧ್ಯಾಹ್ನ ಊಟದಲ್ಲಿ ಆದಷ್ಟು ಮುದ್ದೆನ ಯೂಸ್ ಮಾಡಿ. ಮುದ್ದೆ ತಿಂದರೆ ಮತ್ತೆ ರೈಸ್ ತಿನ್ನೋಕೆ ಹೋಗಬೇಡಿ, ಬರೀ ಮುದ್ದೆ ಸ್ವಲ್ಪ ಮೀಡಿಯಮ್ ಸೈಜಲ್ಲಿರಲಿ, ಆ ಮುದ್ದೆನ ಯೂಸ್ ಮಾಡಿ. ಅದ್ರ ಜೊತೆಗೆ ರೈಸ್ನ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಮುದ್ದೆ ತಿನ್ನೋದ್ರಿಂದ ನಮಗೆ ಹಸು ತುಂಬಾ ಬೇಗ ಆಗಲ್ಲ, ತುಂಬ ಲೇಟಾಗಿ ಆಗುತ್ತೆ, ತುಂಬ ಸುಸ್ತು ಅಂತ ಅನಿಸಲ್ಲ. ಅದೇ ರೈಸ್ ತಿಂದು ನೋಡಿ, ಒಂದು ಬೌಲ್ ರೈಸ್ ತಿನ್ನಿ, ಒನ್ ಅವರ್ ಟೂ ಅವರ್ಸಲ್ಲೇ ನಿಮಗೆ ಹಸು ಕಾಣುತ್ತೆ. ಮುದ್ದೆ ತಿಂದು ನೋಡಿ, ಫೋರ್ ಅವರ್ಸ್ ಆದರೂ ನಮಗೆ ಹಸು ಅನ್ನೋದು ಕಾಣಿಸಲ್ಲ, ಅಷ್ಟು ನಿಧಾನವಾಗಿ ಡೈಜೆಷನ್ ಆಗುತ್ತೆ. ಆದಷ್ಟು ಎಲ್ಲರೂ ರಾಗಿ ಮುದ್ದೆನ ಯೂಸ್ ಮಾಡಿ, ಮಧ್ಯಾಹ್ನ ಲಂಚ್ಗೆ ರಾಗಿ ಮುದ್ದೆನ ಯೂಸ್ ಮಾಡಿ. ವೆಯ್ಟ್ ಲಾಸ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಅದಲ್ಲದೆ ಅದರಲ್ಲಿ ಕ್ಯಾಲ್ಶಿಯಂ ಕೂಡ ಇದೆ, ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ಇನ್ನು ಪ್ರತಿಯೊಬ್ಬರ ಪ್ರಶ್ನೆ ಏನಪ್ಪ ಇರುತ್ತೆ ಅಂದರೆ ವೆಯ್ಟ್ ಲಾಸ್ಗೆ ಯಾವುದಾದ್ರೂ ಶಾರ್ಟ್ಕಟ್ ರೂಟ್ ಇದೆಯಾ ಅನ್ನೋದು. ಹೌದು, ಹೇಳ್ತೀನಿ ಕೇಳಿ. ಯಾವುದಾದ್ರೂ ಶಾರ್ಟ್ಕಟ್ ರೂಟ್ ಇದೆಯಾ ವೆಯ್ಟ್ ಲಾಸ್ಗೆ ಅನ್ನೋದಾದರೆ ಖಂಡಿತವಾಗ್ಲೂ ಯಾವುದೂ ಇಲ್ಲ. ಯಾವ ರೀತಿಯೂ ಶಾರ್ಟ್ಕಟ್ ರೂಟ್ ಇರೋದೇ ಇಲ್ಲ. ಅದೊಂದೇ ನೀವು ಮಾಡಬೇಕಾಗಿರೋದು ಕ್ಯಾಲ್ರಿ ಡೆಫಿಸಿಟ್ ಒಂದೇ ಇದಕ್ಕೆ ಬೇಸ್ಲೈನ್ ಅಷ್ಟೇ. ನೀವು ಎಷ್ಟು ಕ್ಯಾಲ್ರಿನ ತಿಂತೀರಾ ಅದ್ರ ಮೇಲೆ ನಿಮ್ಮ ಯಾವುದೇ ಆಗಲಿ, ಬೊಜ್ಜಾಗಲಿ, ನಿಮ್ಮ ವೆಯ್ಟ್ ಆಗಲಿ, ಪ್ರತಿಯೊಂದು ಕೊಲೆಸ್ಟ್ರಾಲ್ ಆಗಲಿ ಅದೆಲ್ಲ ಆ್ಯಡ್ ಆಗುತ್ತೆ. ನಾವು ತಿನ್ನೋ ಊಟದಿಂದನೇ ನಾವು ತಿಂತಾ ಇರೋ ಊಟದಲ್ಲಿ ಎಷ್ಟು ಕ್ಯಾಲ್ರೀಸ್ ಇದೆ ಅನ್ನೋದನ್ನು ನೋಡಿಕೊಂಡು ನಾವು ಊಟ ತಿನ್ನಬೇಕು. ಅದಲ್ಲದೆ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಯಾವ್ಯಾವ ಆಹಾರನ ತಿನ್ನಬೇಕು, ಯಾವ್ಯಾವ ಆಹಾರನ ತಿನ್ನಲೇಬಾರ್ದು ಅನ್ನೋದೊಂದು ಕನ್ಫ್ಯೂಸನ್ ಇದೆ ಒಬ್ಬೊಬ್ಬರಿಗೆ, ಅದನ್ನು ಕೂಡ ಹೇಳ್ಬಿಡ್ತೀನಿ. ಬೆಳಗ್ಗೆ ಖಾಲಿ ಹೊಟ್ಟೆಗೆ ಒಂದು ಹೇಳೋದು ನಾನು, ಕಾಫಿ ಟೀ, ಖಾಲಿ ಹೊಟ್ಟೆಯಲ್ಲಿ ಕಾಫಿ ಟೀನ ಕುಡಿಬೇಡಿ. ಅದಲ್ಲದೆ ಜೊತೆಗೆ ಕಾಫಿ ಜೊತೆಗೆ ಬ್ರೆಡ್ಡು ಬಿಸ್ಕೆಟ್ನ ಹೆಚ್ಕೊಂಡು ತಿನ್ನೋರು ತುಂಬ ಜನ ಇರ್ತೀರ, ಅದನ್ನೂ ಕೂಡ ಮಾಡಬೇಡಿ, ತುಂಬಾ ಡೇಂಜರಸ್ ಅದು. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ tea, coffee, bread, biscuit, jam, ಅದಲ್ಲದೆ ತಿಂಡಿಗೆ ಪೂರಿ, ಮಸಾಲೆ ದೋಸೆ, ಉದ್ದಿನವಡೆ ಈ ಥರ ತಿಂತಾ ಇರೋರು ಪ್ಲೀಸ್ ಅದನ್ನು ಮಾತ್ರ ತಿನ್ನಬೇಡಿ ಅಂತ ಹೇಳ್ತೀನಿ. ಇನ್ನು ನಿನ್ನೆ ಕೂಡ ನನಗೊಂದು ಕಮೆಂಟ್ ಬಂದಿತ್ತು, ನಾನು ಕಾಲೇಜ್ ಸ್ಟೂಡೆಂಟು, ನನ್ನ ಕಾಲೇಜ್ ಟೈಮಿಂಗ್ಸ್ ಬಂದು ಬೆಳಗ್ಗೆ ಏಯ್ಟ್ ಓ ಕ್ಲಾಕಿಂದ ಬರೋದು ಈವ್ನಿಂಗ್ ನಂದು ಫೈವ್ ಓ ಕ್ಲಾಕ್ ಆಗುತ್ತೆ, ಏನಾದ್ರು ಡಯಟ್ ಇದ್ದರೆ ಹೇಳಿ ಅಂತ ಕೇಳಿದ್ರಿ. ಅದು ನೋಡಿ ತುಂಬಾ ಖುಷಿ ಆಯಿತು, ಅದಲ್ಲದೆ ತುಂಬಾ ಫೀಲ್ ಆಯಿತು. ಶಾಲೆಗೆ ಹೋಗೋವಂತಹ ಮಕ್ಕಳಿಗೆ ಇದು ತುಂಬಾ ಡಯಟ್ ಮಾಡೋದು ಸ್ವಲ್ಪ ಕಷ್ಟನೇ ಆಗುತ್ತೆ. ಏಕೆಂದರೆ ಅವರು ಕೂತ್ಕೊಂಡೇ ಲೆಸನು ಪಾಠ ಎಲ್ಲ ಕೇಳೋದ್ರಿಂದ ಬರೆಯೋದ್ರಿಂದ ಅವ್ರಿಗೆ ಸ್ವಲ್ಪ ವೆಯ್ಟ್ ಲಾಸ್ ಮಾಡೋದು ಕಷ್ಟ ಆಗುತ್ತೆ ಅಂತ ಹೇಳ್ತೀನಿ. ಅವ್ರಿಗೆ ನನ್ನ ಕಡೆಯಿಂದ ಒಂದು ಸಜೆಸ್ಟ್ ಆದಷ್ಟು ಏನಪ್ಪ ಅಂದರೆ ಮಾರ್ನಿಂಗ್ ಸ್ವಲ್ಪ ವಾಕ್ ಮಾಡಿ, ಯೋಗ ಇಲ್ಲ ಮಾರ್ನಿಂಗ್ ಆಗಲ್ಲ ನನಗೆ ವಾಕ್ ಮಾಡೋಕ್ಕಾಗಲ್ಲ ಅಂದರೆ ಸ್ವಲ್ಪನಾದರೂ ಯೋಗ ಮಾಡ್ರಪ್ಪ ಅಂತ ಹೇಳ್ತೀನಿ. ಅದ್ರ ಜೊತೆಗೆ ಬೆಳಗ್ಗೆ ಎದ್ದ ತಕ್ಷಣ ಜೀರಿಗೆ ನೀರು ಇಲ್ಲ ಅಂದರೆ ಬಿಸಿನೀರಿಗೆ ಸ್ವಲ್ಪ ನಿಂಬೆ ರಸ ಹಾಕ್ಕೊಂಡು ಕುಡೀರಿ. ಅದಕ್ಕೆ ಜೇನುತುಪ್ಪ ಅಂತೂ ಆ್ಯಡ್ ಮಾಡೋದು ಬೇಡವೇ ಬೇಡ, ಏಕೆಂದರೆ ಅದರಲ್ಲಿ ಶುಗರ್ ಕಂಟೆಂಟ್ ಇರೋದ್ರಿಂದ ಜೇನುತುಪ್ಪ ಆ್ಯಡ್ ಮಾಡ್ಕೊಬಿಡಿ. ಬಿಸಿನೀರು ಜೊತೆಗೆ ಸ್ವಲ್ಪ ನಿಂಬೆ ರಸನ ಹಾಕ್ಕೊಂಡು ಕುಡೀರಿ. ಇನ್ನು ಏಯ್ಟ್ ಓ ಕ್ಲಾಕಿಗೆ ಕಾಲೇಜ್ಗೆ ಹೋಗ್ತೀನಿ ಅಂದರೆ ನಿಮ್ಮ ಟಿಫನಲ್ಲಿ ಆದಷ್ಟು ಕಾಳು ತರಕಾರಿ ಇರಲಿ, ಅಂದರೆ ಫ್ರೂಟ್ಸು ವೆಜಿಟೇಬಲ್ಸು ಕಾಳುಗಳು ಇದನ್ನು ಆ್ಯಡ್ ಮಾಡ್ಕೊಳ್ಳಿ. ನಾನ್ ವೆಜ್ ತಿನ್ನೋರಾಗಿದ್ದರೆ ಮೊಟ್ಟೆನ ಆ್ಯಡ್ ಮಾಡ್ಕೊಳ್ಳಿ, ಪ್ರೋಟೀನ್ ಸಿಗುತ್ತೆ, ಬೇಗ ಹಸಿವಾಗಲ್ಲ ನಿಮಗೆ, ಆಮೇಲೆ ತುಂಬ ಸುಸ್ತು ಅಂತ ಅನಿಸಲ್ಲ. ಜೊತೆಗೆ ಸಲಾಡ್ಸ್ ಕೂಡ ತಿನ್ನಿ. ಇನ್ನು ಕಾಲೇಜ್ಗೆ ಹೋದ್ಮೇಲೆ ಮಧ್ಯಾಹ್ನ ಲಂಚ್ಗೆ ಫ್ರೂಟ್ ಸಲಾಡ್ ಅಥವಾ ಸ್ವಲ್ಪ ರೈಸ್ ಕ್ಯಾರಿ ಮಾಡಿ, ಸಲಾಡ್ಸ್ ವೆಜಿಟೇಬಲ್ಸು ಫ್ರೂಟ್ ಸಲಾಡು ಈ ಥರ ತಗೊಂಡು ಲಂಚ್ನ ತೊಗೊಂಡು ಹೋಗಿ, ಸ್ವಲ್ಪ ರೈಸ್ನ ತೊಗೊಂಡೋಗಿ ಅಂತ ಹೇಳ್ತೀನಿ. ಕಾಲೇಜ್ಗೆ ಹೋಗೋ ಮಕ್ಕಳು ಯಾಕೆ ದಪ್ಪ ಆಗ್ತಾರೆ ಅನ್ನೋದಕ್ಕೆ ಒಂದು ರೀಸನ್ ಹೇಳ್ಬಿಡ್ತೀನಿ. ಅವ್ರು ಏನು ಮಾಡ್ತಾರೆ ಅಂದರೆ ಫ್ರೆಂಡ್ ಜೊತೆ ಸೇರಿಕೊಂಡು ಚಾಟ್ಸ್ ತಿನ್ನೋದು ಅಥವಾ ಪಾನಿಪುರಿ, ಗೋಬಿ, ಪಿಜ್ಜಾ, ಅದಲ್ಲದೆ ಈ ಥರ ಬೇರೆ ಬೇರೆ ಥರದ ಸ್ನ್ಯಾಕ್ಸ್ನ ತಿಂತಾನೆ ಇರ್ತಾರೆ. ಅದರಲ್ಲೂ ಅಯ್ಯಪ್ಪ ಪಿಜ್ಜಾ ಅಂತೂ ಬೇಡವೇ ಬೇಡ. ಒಂದು ರೌಂಡ್ ಪಿಜ್ಜಾ ಅಂದರೆ ನಾಲ್ಕು ಪೀಸ್ ಇರುತ್ತೆ. ಆ ಪಿಜ್ಜಾದಲ್ಲಿ ನಿಜವಾಗ್ಲೂ ಹದಿನೈದು ದಿನಕ್ಕೆ ಯೂಸ್ ಆಗೋವಷ್ಟು ಕ್ಯಾಲ್ರೀಸ್ ಇರುತ್ತೆ. ನಾವು ದಿನದಲ್ಲಿ ಒಂದು ಸ್ವಲ್ಪ ಹೆಚ್ಚು ಕ್ಯಾಲ್ರೀಸ್ ಹೆಚ್ಚಾದ್ರೇ ವೆಯ್ಟ್ ಜಾಸ್ತಿ ಆಗುತ್ತೆ ಅಂತ ಯೋಚನೆ ಮಾಡ್ತೀವಿ. ಇನ್ನು ನೀವು ಒಂದು ಪಿಜ್ಜಾದಲ್ಲಿ ಅಷ್ಟು ಕ್ಯಾಲ್ರೀಸ್ ಇರುತ್ತೆ ಅಂದರೆ ನಿಜವಾಗ್ಲೂ ನಂಬೋಕ್ಕೆ ಆಗಲ್ಲ. ದಯವಿಟ್ಟು ಪಿಜ್ಜಾ ತಿನ್ನೋದು, ಕೆ ಎಫ್ ಸಿ ಚಿಕನ್ ತಿನ್ನೋದು, ಈ ಥರ ಎಲ್ಲ ತಿನ್ನೋದನ್ನ ಬಿಟ್ಟುಬಿಡಿ. ತಿಂದೇ ಇರೋಕ್ಕಾಗಲ್ಲ ಅನ್ನೋರಿಗೆ ನಿಜವಾಗ್ಲೂ ಡಯಟೇ ಬೇಕಿಲ್ಲ. ಏಕೆಂದರೆ ನಿಜವಾಗ್ಲೂ ಪಿಜ್ಜಾ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದೇ ಅಲ್ಲ, ಹೆಲ್ತ್ಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ಪಿಜ್ಜಾನ ಯೂಸ್ ಮಾಡಲೇಬೇಡಿ. ತಿನ್ನಲೇಬೇಕು, ತುಂಬ ಇಷ್ಟ ನನಗೆ ಅನ್ನೋರು ತ್ರೀ ಮಂತ್ಸ್ಗೋ ಸಿಕ್ಸ್ ಮಂತ್ಗೋ ಒಂದು ಸಲ ತಿನ್ನಿ. ವೀಕ್ಲಿ ಒಂದೊಂದು ಟೈಮ್ ತಿನ್ನೋರು ಪ್ಲೀಸ್ ಪಿಜ್ಜಾ ಅಥವಾ ಕೆ ಎಫ್ ಸಿ ಚಿಕನು ಈ ಥರ ಎಲ್ಲ ತಿನ್ನೋದನ್ನ ಬಿಟ್ಬಿಡಿ ಅಂತ ಹೇಳ್ತೀನಿ. ಹಾಗೆಯೇ ವೆಯ್ಟ್ ಲಾಸ್ ಎಷ್ಟು ಜನ ಮಾಡ್ತಾ ಇದ್ದೀರಾ, ಎಷ್ಟು ವೆಯ್ಟ್ ಲಾಸ್ ಆಗಿದೆ ಅನ್ನೋದನ್ನ ನನಗೆ ಕಮೆಂಟಲ್ಲಿ ಒಂದಿಬ್ಬರು ತಿಳಿಸಿದ್ದೀರಾ ಅಷ್ಟೇ, ಇನ್ಯಾರೂ ನನಗೆ ಕಮೆಂಟಲ್ಲಿ ತಿಳಿಸ್ಲಿಲ್ಲ. ಯಾರೆಲ್ಲ ವೆಯ್ಟ್ ಲಾಸ್ ಮಾಡ್ತಿದ್ದೀರಾ, ನಿಮ್ಮದು ವೆಯ್ಟ್ ಎಷ್ಟು ಲೆಸ್ ಆಗ್ತಿದೆ ಅನ್ನೋದನ್ನು ಪ್ಲೀಸ್ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಏನೇ ಡೌಟ್ಸ್ ಇದ್ರೂ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಪ್ರತಿಯೊಂದು ಕಮೆಂಟ್ಸ್ಗೂ ನಾನು ರಿಪ್ಲೈ ಮಾಡ್ತೀನಿ. ಹಾಗೆ ಪ್ರತಿಯೊಬ್ಬರಿಗೂ ರಿಪ್ಲೈ ಮಾಡಿದ್ದೀನಿ ಕಮೆಂಟ್ಸ್ಗೆ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಆ್ಯಕ್ಟಿವ್ ಆಗಿರಿ, ಆದಷ್ಟು ಶುಗರ್ನ ಕಮ್ಮಿ ಮಾಡಿ, ಆದಷ್ಟು ಆಯಿಲ್ನ ಕಮ್ಮಿ ಮಾಡಿ. ಅದಲ್ಲದೆ ಮಾಮೂಲಿಯಂತೆ ಎಷ್ಟು ಕ್ಯಾಲ್ರೀಸ್ ಬೇಕೋ ನಮ್ಮ ದೇಹಕ್ಕೆ ಅಷ್ಟನ್ನು ಮಾತ್ರ ತಗೊಳ್ಳಿ. ಊಟ ಕಮ್ಮಿನೇ ತಗೊಳ್ಳಿ, ಅಂದರೆ ಅರ್ಧ ಹೊಟ್ಟೆ ತುಂಬಬೇಕಷ್ಟೇ, ಫುಲ್ ಹೊಟ್ಟೆ ತುಂಬ್ಸೋಕೆ ಹೋಗ್ಬಿಡಿ. ಅರ್ಧ ಹೊಟ್ಟೆನ ತುಂಬಿಸ್ಕೊಂಡು ಸಾಕು, ಸ್ಟಾಪ್ ಮಾಡಿಬಿಡಿ. ಹಸ್ವಾದಾಗ ಸ್ವಲ್ಪ ಆದಷ್ಟು ನೀರನ್ನ ಜಾಸ್ತಿ ತಗೊಳ್ಳಿ. ದಿನಕ್ಕೆ ಎರಡರಿಂದ ಮೂರು ಲೀಟ್ರ್ ನೀರನ್ನ ಜಾಸ್ತಿ ತಗೊಳ್ಳೋದ್ರಿಂದ ಅದರಿಂದನೂ ಕೂಡ ವೆಯ್ಟ್ ಲಾಸ್ ಆಗುತ್ತೆ ನಮ್ಮದು. ಅದನ್ನು ಮಾಡಿ. ನಾನು ಇದನ್ನೆಲ್ಲ ಯಾಕೆ ಹೇಳ್ತಿದ್ದೀನಿ ಅಂದರೆ, ನಾನು ಫಸ್ಟು ವೆಯ್ಟ್ ಲಾಸ್ ಮಾಡಿದ್ದೀನಿ, ಮುಂಚೆನೂ ಕೂಡ ವೆಯ್ಟ್ ಲಾಸ್ ಮಾಡಿದ್ದೆ. ಹೇಳಿದೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಸೆವೆಂಟಿ ಟೂ ನನ್ನ ವೆಯ್ಟ್ ಇತ್ತು. ಅದರಿಂದ ನಾನು ಫಿಫ್ಟಿ ಸೆವೆನ್ ಫಿಫ್ಟಿ ಫೈವ್ವರೆಗೂ ರೀಚ್ ಮಾಡಿದ್ದೆ, ಅಷ್ಟು ವೆಯ್ಟ್ ಲಾಸ್ ಮಾಡಿದ್ದೆ. ಮತ್ತು ಈಗೊಂದು ಒಂದು ಒನ್ ಇಯರಿಂದ ಸ್ವಲ್ಪ ಈ ಕಡೆ ಆ ಕಡೆ ಆಯಿತು. ಯಾಕೆಂದರೆ ನಾನು ಡಯಟ್ ಮಾಡೋಕ್ಕೆ ಹೋಗಲಿಲ್ಲ, ಮರ್ತೇ ಬಿಟ್ಟಿದ್ದೆ. ನಾನು ಡಯಟ್ ಮಾಡಬೇಕು ಅನ್ನೋದನ್ನೇ ಮರ್ತು ಬಿಟ್ಟಿದ್ದೆ, ಅದಕ್ಕೋಸ್ಕರ ಆ ಥರ ಆಯಿತು ಅಷ್ಟೇ. ನೀವು ಈ ತಪ್ಪನ್ನ ಮಾಡೋಕ್ಕೆ ಹೋಗಬೇಡಿ. ಚೆನ್ನಾಗಿ ಡಯಟ್ ಮಾಡಿ, ಚೆನ್ನಾಗಿ ವೆಯ್ಟ್ ಲಾಸ್ ಮಾಡ್ಕೊಳ್ಳಿ, ಫಿಟ್ಟಾಗಿರಿ, ಫಿಟ್ನೆಸ್ನ ಮೇಂಟೈನ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನಾಳೆ ವಿಡಿಯೋದಲ್ಲಿ ನನ್ನ ವೆಯ್ಟ್ ಎಷ್ಟು ಕಮ್ಮಿ ಆಗಿದೆ ಅನ್ನೋ ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.